ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಪ್ರಾರಂಭವಾಗುವ ಮುನ್ನ ಮನೆಗೆ ಯಾವ ವಸ್ತುಗಳನ್ನು ತಂದರೆ ನಿಮ್ಮ ಅದೃಷ್ಟ ಬದಲಾಗುತ್ತೆ ಮತ್ತು ಮನೆಗೆ ನೀವು ಯಾವ್ಯಾವ ವಸ್ತುಗಳು ತಗೊಬರಬೇಕು, ಅದರಿಂದ ಏನೇನು ಪ್ರಯೋಜನ ಆಗುತ್ತೆ ಅಂದ್ಬಿಟ್ಟು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ ನೋಡಿ, ನವರಾತ್ರಿ ಹಬ್ಬವನ್ನು ವರ್ಷಕ್ಕೆ 4 ಬಾರಿ ಆಚರಿಸಲಾಗುತ್ತದೆ. ಹೌದು ವೀಕ್ಷಕರೇ, ನೀವು ಕೇಳ್ತಾ ಇರೋದು ನಿಜ. ಅದು ಯಾವುದಂದರೆ ಚೈತ್ರ ನವರಾತ್ರಿ, ಶರನ್ನವರಾತ್ರಿ ಮತ್ತು 2 ಗುಪ್ತ ನವರಾತ್ರಿ ಅಂತ 4 ರೀತಿಯ ನವರಾತ್ರಿಗಳನ್ನು ಬರುತ್ತದೆ. ಆದರೆ ನಾವು ಮುಖ್ಯವಾಗಿ ಶರನ್ನವರಾತ್ರಿಯನ್ನು ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗಿದೆ ಮತ್ತು ಇದನ್ನು ದೇಶಾದ್ಯಂತ ಬಹಳ ವೈಭವದಿಂದ ಆಚರಿಸುತ್ತೇವೆ. ನವರಾತ್ರಿಯ 9 ದಿನಗಳ ಕಾಲ ದುರ್ಗಾದೇವಿಯ 9 ರೂಪಗಳನ್ನು ಪೂಜಿಸುತ್ತೇವೆ. ನವರಾತ್ರಿಯ ಸಮಯದಲ್ಲಿ ತಾಯಿಯನ್ನು ಪೂಜಿಸುವ, ಉಪವಾಸ ಮಾಡುವುದರಿಂದ ದೇವಿಯು ಸಂತುಷ್ಟಳಾಗಿ ಆಶೀರ್ವಾದವನ್ನು ನೀಡುತ್ತಾಳೆ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದುರ್ಗಾದೇವಿಗೆ ತುಂಬ ಪ್ರಿಯವಾದ ಕೆಲವು ವಿಷಯಗಳಿವೆ. ನವರಾತ್ರಿಯ ಮೊದಲು ನೀವು ಈ ವಸ್ತುಗಳನ್ನು ಮನೆಗೆ ತಂದರೆ ನೀವು ದುರ್ಗಾದೇವಿಯ ವಿಶೇಷ ಆಶೀರ್ವಾದವನ್ನು ನೀವು ಪಡೆಯಬಹುದು. ಆದ್ದರಿಂದ ನವರಾತ್ರಿಯ ಮೊದಲ ಯಾವ ಶುಭ ವಸ್ತುಗಳನ್ನು ಮನೆಗೆ ತರಬೇಕು ಎಂಬುದರಲ್ಲಿ ಇಲ್ಲಿ ತಿಳಿಸಿಕೊಡುತ್ತೇನೆ. ನವರಾತ್ರಿಗೂ ಮುನ್ನ ನೀವು ಖರೀದಿಸಬೇಕಾದ ವಿಷಯಗಳು ಏನೆಂದರೆ, ಈ ನವರಾತ್ರಿ ಹಬ್ಬದ ಪವಿತ್ರ ಸಂದರ್ಭ ಪ್ರಾರಂಭವಾಗುವ ಮೊದಲು ನೀವು ಮನೆಗೆ ಬೆಳ್ಳಿ ನಾಣ್ಯ, ಕಲಶ, ಕಮಲ ಹೂವು, ದುರ್ಗಾಮಾತೆಯ ವಿಗ್ರಹ ಅಥವಾ ಚೈತ್ರಶ್ರೀ ಯಂತ್ರ, 16 ಅಲಂಕಾರ ವಸ್ತುಗಳು ಮತ್ತು ಕೆಂಪು ಶ್ರೀಗಂಧದ ಹಾರವನ್ನು ತರುವುದು ಶುಭ. ಈ ಎಲ್ಲ ವಸ್ತುಗಳನ್ನು ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತಿನ ಆಗಮನದಿಂದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹೌದು ವೀಕ್ಷಕರೇ ನೋಡಿ, ಬೆಳ್ಳಿ ನಾಣ್ಯ ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ಬೆಳ್ಳಿ ನಾಣ್ಯವನ್ನು ತರುವುದರಿಂದ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಬರುತ್ತದೆ ಎಂದು ನಂಬಲಾಗಿದೆ. ಮತ್ತು ಇನ್ನೊಂದು ಕಲಶ. ಕಲಶ ಸ್ಥಾಪನೆ ನವರಾತ್ರಿಯ ಪ್ರಮುಖ ಭಾಗವಾಗಿದೆ. ಜೇಡಿ ಮಣ್ಣು, ಹಿತ್ತಾಳೆ, ಬೆಳ್ಳಿ ಅಥವಾ ಚಿನ್ನದಿಂದ ಮಾಡಿದ ಕಲಶವನ್ನು ಮನೆಗೆ ತರುವುದು ಶುಭ. ಇದು ಶುಭ ಫಲಿತಾಂಶಗಳನ್ನು ತರುತ್ತದೆ ಮತ್ತು ಮನೆಯಲ್ಲಿ ಸಂತೋಷದಾಯಕಿರುತ್ತದೆ. ಮತ್ತೊಂದು ನೋಡುವುದಾದರೆ ದುರ್ಗಾದೇವಿಯ ವಿಗ್ರಹ ಅಥವಾ ಚಿತ್ರ. ನವರಾತ್ರಿ ಪ್ರಾರಂಭವಾಗುವ ಮೊದಲು ಮನೆಗೆ ದುರ್ಗಾದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಮನೆಗೆ ತರಬಹುದು. ದೇವರ ಕೋಣೆಯಲ್ಲಿ ಇದನ್ನು ಸ್ಥಾಪಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಬರುತ್ತದೆ ಮತ್ತು ವಾಸ್ತು ದೋಷಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಮತ್ತೊಂದು ಶ್ರೀಯಂತ್ರ. ಧಾರ್ಮಿಕ ನಂಬಿಕೆಯ ಪ್ರಕಾರ ನವರಾತ್ರಿಯ ಮೊದಲ ಮನೆಯಲ್ಲಿ ಶ್ರೀಯಂತ್ರವನ್ನು ತರುವುದು ತುಂಬ ಶುಭ. ಇದು ಸಂಪತ್ತು ಮತ್ತು ಯಶಸ್ಸನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಮತ್ತೊಂದು ನೋಡುವುದಾದರೆ ಕೆಂಪು ಶ್ರೀಗಂಧದ ಜಪಮಾಲೆ. ಹೌದು ವೀಕ್ಷಕರೇ, ಕೆಂಪು ಶ್ರೀಗಂಧದ ಜಪಮಾಲೆಯನ್ನು ದುರ್ಗಾಮಾತೆಯ ಮಂತ್ರಗಳನ್ನು ಪಠಿಸಲು ಶುಭವೆಂದು ಪರಿಗಣಿಸಲಾಗುತ್ತದೆ. ಅದನ್ನು ಮನೆಗೆ ತರುವುದರಿಂದ ದುರ್ಗಾಮಾತೆಯ ಆಶೀರ್ವಾದ ಖಂಡಿತವಾಗಿ ನಿಮಗೆ ಸಿಗುತ್ತದೆ. ಮತ್ತು ನವರಾತ್ರಿಗೂ ಮುನ್ನ ಈ ವಸ್ತುಗಳನ್ನು ಮನೆಯಲ್ಲಿರುವ ವಸ್ತುಗಳನ್ನು ಹೊರಹಾಕಬೇಕು. ಯಾವುದಂತ ನೋಡೋದಾದರೆ, ನವರಾತ್ರಿ ಆರಂಭದ ಮೊದಲು ಮನೆಯಿಂದ ಹಳೆಯ ಮುರಿದ ವಸ್ತುಗಳಾದ ಶೂಗಳು, ಚಪ್ಪಲಿಗಳು ಮತ್ತು ಗಾಜಿನ ಪಾತ್ರೆಗಳನ್ನು ಮನೆಯಿಂದ ಹೊರಗೆ ಹಾಕಿ. ನವರಾತ್ರಿಯ ಸಮಯದಲ್ಲಿ ಯಾವುದೇ ರೀತಿಯ ಹಾನಿಗೊಳಗಾದ ಅಥವಾ ಮುರಿದ ವಿಗ್ರಹ ಅಥವಾ ಚಿತ್ರಗಳನ್ನು ಮನೆಯಲ್ಲಿ ಇಡಬಾರದು. ನವರಾತ್ರಿಯ ಸಮಯದಲ್ಲಿ ಗಡ್ಡ, ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸುವುದು ನಿಷಿದ್ಧ. ಆದ್ದರಿಂದ ಈ ಕೆಲಸಗಳನ್ನು ಮುಂಚಿತವಾಗಿಯೇ ಮಾಡಿ ಮುಗಿಸಿ. ನೋಡಿ ವೀಕ್ಷಕರೇ, ನವರಾತ್ರಿಯ ಬಗ್ಗೆ ವಿಶೇಷ ಮಾಹಿತಿ ಇದು. ನವರಾತ್ರಿ ಹಬ್ಬಕ್ಕೆ ನೀವು ಇದನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಗೆ ಐಶ್ವರ್ಯ ಅಭಿವೃದ್ಧಿಯಾಗುತ್ತದೆ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.